Hi friends, welcome back to my channel S S Fashion Tech. Friends, ಇವತ್ತಿನ ವಿಡಿಯೋದಲ್ಲಿ sleeve design ಹೊಲಿಯೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಪ್ರೀವಿಯಸ್ ವಿಡಿಯೋದಲ್ಲಿ ಬ್ಯಾಕ್ ನೆಕ್ ಡಿಸೈನು ಈ ಒಂದು ಮೇನ್ ಕ್ಲಾತ್ ಏನಿದೆ ಇದ್ರದ್ದು ನಾನು ಹೊಲಿದು ತೋರಿಸಿದ್ದೀನಿ ಫ್ರೆಂಡ್ಸ್.
ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ. ಸಿಂಪಲ್ಲಾಗಿ ಡಿಸೈನ್ ಅನ್ನೋದು ಚೆನ್ನಾಗಿದೆ.
ಸೊ ಇವತ್ತಿನ ವಿಡಿಯೋದಲ್ಲಿ sleeve design ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬ್ಯಾಕ್ ಸೈಡಿಂದ ಆಯಿತು, ಈಗ sleeve ಡಿಸೈನು ತೋರಿಸ್ತಾ ಇದ್ದೀನಿ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಸ್ಲೀವಿಂದು ಈ ಇಂಟು ಮಾರ್ಕ್ ಬಗ್ಗೆ ಏನು ಇಂಪಾರ್ಟೆನ್ಸ್ ಅಂತ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂತ ಅಂದರೆ ಆ ವಿಡಿಯೋ ಲಿಂಕಲ್ಲಿ ಹಾಕಿರ್ತೀನಿ ಐ ಕಾರ್ಡಲ್ಲಿ, ಹೋಗಿ ನೋಡಿ. ಸೊ ನಿಮಗೂ ಕೂಡ ಯೂಸ್ಫುಲ್ ಆಗಿರುವಂಥ ಒಂದು ವಿಡಿಯೋ. ಸೊ ಈ ಒಂದು ವಿಡಿಯೋದಲ್ಲಿ ಡಿಸೈನು ಹೊಲಿಯೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಸೊ ಬನ್ನಿ, ನಾನು ಆಲ್ರೆಡಿ ಈ ಶೇಪ್ ಏನಿದೆ ಇದ್ರ ಪ್ರಕಾರನೇ ಕಟ್ ಮಾಡ್ಕೊಂಡಿದ್ದೀನಿ ಮೇನ್ ಕ್ಲಾತು ಕೂಡ. ಸೊ ಯಾವಾಗಲೂ ಮೇನ್ ಕ್ಲಾತ್ ಇದ್ದರೂ ಕೂಡ ಒಂದೊಂದ್ಸಲಿ ಗೊತ್ತಾಗಲ್ಲ, ಹಾಗಾಗಿ ಈ ರೀತಿ ಮಾರ್ಕಿಂಗ್ ಅನ್ನೋದು ಮಾಡ್ಕೊಂಡಿರಬೇಕು. ಎರಡಕ್ಕೂ ಮಾರ್ಕಿಂಗ್ ಇದ್ದರೆ ಇದು ಉಲ್ಟಾ ಅನ್ನೋದು ಗೊತ್ತಾಗತ್ತೆ, ಇಲ್ಲಾಂದರೆ ಒಂದು ಉಲ್ಟಾ ಒಂದು ಸೀದಾ ಅನ್ನೋದು ಹೊಲ್ದು ಬಿಡ್ತೀವಿ ಫ್ರೆಂಡ್ಸ್. ಸೊ ಈಗ ನಾನು ಒಂದು ಏನಿದೆ sleeve ಡಿಸೈನ್ ಮಾಡಿ ಹೊಲಿಯೋದನ್ನು ತೋರಿಸ್ತಾ ಇದ್ದೀನಿ. ಸೊ ಈಗ ನೋಡಿ, ಇದೇನಿದೆ ಸೀದಾ, ಇದು ಇದು ಉಲ್ಟಾ, ಇದು ಮಾರ್ಕಿಂಗ್ ಮಾಡಿರೋದ್ರಿಂದ ಇದು ಉಲ್ಟಾ. ಇದನ್ನು ನಾವು ಈ ರೀತಿ ಇಟ್ಕೊಂಡು ತಿರುಗಿಸಿ ಹೊಲಿಬೇಕು ಫಸ್ಟು. ಇದನ್ನು ನೀಟಾಗಿ ಒಂದ್ಸಲಿ ಸೆಟ್ ಮಾಡಿಕೊಂಡು ನೆಕ್ಸ್ಟ್ ನಾವಿಲ್ಲಿ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಸಬ್ಸ್ಕ್ರೈಬರ್ ಒಬ್ಬರು ಕೇಳ್ಕೊಂಡಿದ್ರು, sleeve design ಏನಿದೆ ಅದನ್ನು ಹಾಕ್ತಾ ಹೋಗಿ, ನಮಗೆ sleeve design ಅಂದರೆ ತುಂಬ ಇಷ್ಟ, ನೋ ನೋಡ್ತೀವಿ ಅಂತ. ಸೊ ಆಲ್ರೆಡಿ ನಾನು ಸುಮಾರು sleeve ಡಿಸೈನು ವಿಡಿಯೋಸ್ ಮಾಡಿ ಹಾಕಿದ್ದೀನಿ. ಸೊ ಇನ್ನು ಮುಂದೆ ಕೂಡ ಹಾಕ್ತಾ ಹೋಗ್ತೀನಿ. ಹೊಲಿತಾ ಏನು ಡಿಸೈನ್ ಮಾಡಿ ಹೊಲಿಯೋದಿರುತ್ತೆ ಅಲ್ಲ, ಅವಾಗ ಹೊಲಿಯೋದು ತೋರಿಸ್ತಾ ಇರ್ತೀನಿ ಫ್ರೆಂಡ್ಸ್. ಸೊ ನೋಡಿ, ನಾನೀಗ ಅರ್ಧ ಇಂಚ್ ಗ್ಯಾಪಲ್ಲಿ ಹೊಲಿತಾ ಇದ್ದೀನಿ. ಈಗ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಇದನ್ನು ಕಟ್ ಮಾಡ್ತೀನಿ. ನೆಕ್ಸ್ಟು ಕೆಳಗೆ ಈ ರೀತಿ ಅಲ್ಲಲ್ಲೇ ಕಟ್ ಮಾಡ್ಕೊಳ್ಳೇಬೇಕು. ಅದು ತಿರುಗಿಸಿ ಹೊಲಿಬೇಕಾದ್ರೆ ಫಿನಿಶಿಂಗ್ ಅನ್ನೋದು ಬರುತ್ತೆ. ಸೊ ಕೆಲವರು ಹೊಸೊಬ್ರು ಈ ವಿಡಿಯೋ ನೋಡ್ತಾ ಇರ್ತಾರೆ, ಹಾಗಾಗಿ ನಾನು ರೆಗ್ಯುಲರಾಗಿ ಏನು ಹೇಳ್ತೀನಿ ಅದನ್ನು ಕಂಪಲ್ಸರಿ ಮತ್ತೆ ಹೇಳೇ ಹೇಳ್ತೀನಿ. ಹೊಸೊಬ್ರು ಅನ್ನೋರಿಗೆ ಕನ್ಫ್ಯೂಸ್ ಆಗಬಾರ್ದಲ್ವ, ಹಾಗಾಗಿ. ಸೊ ಈಗ ಇಲ್ಲಿ ತೀಡ್ಕೊಬೇಕು. ಸೊ ಈ ರೀತಿ ತೀಡ್ಕೊಂಡ್ರೆ ನಿಮಗೆ ಹೊಲಿಗೆ ಬಿಡೋದಕ್ಕೆ ಈಸಿ ಆಗುತ್ತೆ. ಸೊ ನಿಮಗೆ ಕಿನಾರಿ ಸ್ಟಿಚಿಂಗ್ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಒಳಗಡೆ ಲೈನಿಂಗು ಮತ್ತು ಈ ಕ್ಲಾತ್ ಏನು ಹಿಂಗೆ ಬಂದಿರುತ್ತೆ ಇಲ್ಲಿ ಹೊಲಿಗೆ ಅನ್ನೋದು ಹಾಕ್ಬೋದು. ನಾನು ಕಿನಾರಿ ಸ್ಟಿಚಿಂಗ್ ಹಾಕಿದರೆ ಗಟ್ಟಿ ಇರುತ್ತೆ ಅಂತ ಕಿನಾರಿ ಸ್ಟಿಚಿಂಗು ಹಾಕ್ತೀನಿ.
ಸೊ ಈಗ ಈ ಕಡೆ ಸೈಡು ರೆಡಿಯಾಗಿದೆ. ಇದು ಡಿಸೈನು ಮಾಡಬೇಕೀಗ ನಾವು ಡಿಸೈನ್ ಮಾಡಬೇಕಂದ್ರೆ ಇದಕ್ಕೆ ಲೇಸ್ ಇಡಬೇಕು. ಸೊ ನೋಡಿ, ಇದು ಒಂದು ಇಂಚಿಂದು ಬಾರ್ಡರ್ ಇರುವಂಥ ಒಂದು ಸೀರೆ ಬ್ಲೌಸ್ ಇದು. ಸೊ ಈಗ ನಾವು ಇದೇನಿದೆ ಇಲ್ಲಿ ಕ್ಲೋಸ್ ಮಾಡಿಕೊಂಡು ಹೊಲಿಬೇಕು. ಮತ್ತು ಈ ಮಧ್ಯ ಏನಿದೆ ಇದನ್ನು ಫಸ್ಟು ಸೆಂಟರ್ ಕಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಮಡ್ಚೊಲಿಯೋಕ್ಕಿಂತ ಮುಂಚೆ ಇಲ್ಲಿ ಸೆಂಟರ್ ಏನಿದೆ ಇದನ್ನು ಕಟ್ ಮಾಡ್ಕೋಬೇಕು. ಸೊ ಇದು ತುಂಬ ಸಣ್ಣದಾಗಿ ಹೊಲಿಯುವಂಥದ್ದು ಇದು ಬಾರ್ಡ್ರು. ಹಾಗಾಗಿ ಆದಷ್ಟು ನೋಡಿಕೊಂಡು ಇದನ್ನು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈಗ ಮಾರ್ಕಿಂಗ್ ಮಾಡಿದರೆ ಕರೆಕ್ಟಾಗಿ ಅದು ಗುರುತು ಬಿಡುತ್ತೆ. ನಾನು ಇಲ್ಲಿ ಅರ್ಧಕ್ಕೆ ಇದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಇದೇನಿದೆ ಇದು ಫೋಲ್ಡ್ ಮಾಡಿಕೊಂಡು ಹೊಲಿಬೇಕು. ಈ ರೀತಿ ತುಂಬ ಸಣ್ಣದಾಗಿ ಸಿಗುತ್ತೆ. ಸೊ ಈಗ ನಾನು ಇದು ಹೊಲ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇದನ್ನು ನಾವು ಕಟ್ ಮಾಡ್ಕೋಬೇಕು. ಇದು ಏನಿದೆ ಇದು ಈ ರೀತಿ ಇಟ್ಕೋಬೇಕು. ಇದು ಸೆಂಟರ್ ಮಾರ್ಕಿಂಗ್ ಏನಿದೆ ಅದನ್ನು ಬಿಟ್ಬಿಟ್ಟು ಆಚೆ ಈಚೆ ಹೊಲಿಬೇಕಾಗತ್ತೆ. ಸೊ ಫಸ್ಟ್ ನಾವಿಲ್ಲಿ ಸೆಂಟರ್ ಏನಿದೆ ಮಾರ್ಕಿಂಗ್ ಅನ್ನೋದು ಮಾಡ್ಕೊಳ್ಳೋಣ. ಸೊ ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಇದು ಇಲ್ಲಿ ಕಾಲು ಕಾಲು ಇಂಚು ಬಿಟ್ಟು ಬಿಟ್ಟು ಹೊಲಿಬೇಕು ಲೇಸು. ಸೊ ಇಲ್ಲಿ ಸೆಂಟರ್ ಅನ್ನೋದು ಗ್ಯಾಪ್ ಇರಬೇಕು. ಸೊ ನಿಮಗೆ ತೋರಿಸ್ತೀನಿ ನೋಡಿ. ಸೊ ಈ ಥರ ಈ ರೀತಿ ಗ್ಯಾಪ್ ಕೊಟ್ಟು ಹೊಲಿಬೇಕು. ಫಸ್ಟು ನಾವಿಲ್ಲಿ ಫೋಲ್ಡಿಂಗು ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ಇಲ್ಲಿ ಹೊಲಿ ಇಟ್ಟು ಬಿಟ್ಟು ಹೊಲಿಬೇಕು. ನೋಡಿ, ಇಲ್ಲಿಂದ ಕಾಲು ಇಂಚು ಬಿಟ್ಟು ಹೊಲಿತಾ ಇದ್ದೀನಿ ನಾನು.
ಸೊ ಈಗ ಇನ್ನೊಂದು ಸೈಡು ಹೊಲಿಬೇಕು ನಾವು. ಈ ಕಡೆ ಮಧ್ಯೆ ಏನು ಮಾರ್ಕ್ ಮಾಡಿದ್ವಲ್ವ, ಇಲ್ಲಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿದಿದ್ದೀವಿ. ಅದೇ ರೀತಿ ಇಲ್ಲೂ ಕೂಡ ಕಾಲು ಇಂಚು ಗ್ಯಾಪಲ್ಲಿ ಇಟ್ಬಿಟ್ಟು ಹೊಲಿಬೇಕು. ಸೊ ನೋಡಿ ಫ್ರೆಂಡ್ಸ್, ಇದು ಈ ರೀತಿ ರೆಡಿಯಾಗಿದೆ. ಸೊ ಇದು ಹೊಲ್ದಾದ್ಮೇಲೆ ಯಾವ ರೀತಿ ಫಿನಿಶಿಂಗ್ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಈಗ ಇದು sleeve design ಏನಿದೆ ರೆಡಿಯಾಗಿದೆ. ಇದು ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಸಿಂಪಲ್ ಆಗಿದ್ರು ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಯಾಕಂದರೆ ಸೆಂಟರ್ ಏನಿದೆ ಇದು ಮಧ್ಯೆ ಗ್ಯಾಪ್ ಇರೋದ್ರಿಂದ ಬಟ್ಟೆ ಅನ್ನೋದು ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಸೊ ಆಚೆ ಈಚೆ ಇದು ಬರೋದ್ರಿಂದ ಚೆನ್ನಾಗಿ ಕಾಣುತ್ತೆ. ಹಾಕ್ಕೊಂಡಾಗ ಈ ರೀತಿ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ.
ಬೇಕು ಅಂದರೆ ಗ್ಯಾಪ್ ಏನಿದೆ ಅಲ್ಲಿ ನೀವು ಬಟನ್ಸ್ ಇಟ್ಕೊಬೋದು, ಚೆನ್ನಾಗಿ ಕಾಣುತ್ತೆ.
ಈ ಥರ ಸಿಂಪಲ್ ಡಿಸೈನು ಆದಷ್ಟು ಬೇಗನೂ ಹೊಲಿಬೋದು ಮತ್ತು ತುಂಬ ರಿಚಾಗೂ ಕೂಡ ಕಾಣುತ್ತೆ. ಬೇಕು ಅಂದರೆ ನೀವು ಲೇಸ್ ಏನಿದೆ ಇದನ್ನು ಈ ರೀತಿ ಇಟ್ಟುಬಿಟ್ಟು ಕೂಡ ಅಲ್ಲಲ್ಲೇ ದೂರದಲ್ಲಿ ಈ ರೀತಿ ಇಟ್ಟು ಹೊಲಿಬೋದು. ಸೊ ಅದು ಕೂಡ ಒಂಥರ ಚೆನ್ನಾಗಿ ಕಾಣುತ್ತೆ. ಅವರು ಇದೇ ರೀತಿ ಇಟ್ಟು ಹೊಲೀರಿ ಅಂತ ಹೇಳಿದ್ದಾರೆ, ಹಾಗಾಗಿ ನಾನು ಈ ಒಂದು ಡಿಸೈನು ಹೊಲಿದಿದ್ದೀನಿ ಫ್ರೆಂಡ್ಸ್. ಯಾರಿಗಾದರೂ ಈ ವಿಡಿಯೋ ಇಷ್ಟ ಇದೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.